ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಫಸ್ಟ್ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ ನನ್ನ ಮುಖ. ಯಾವುದೇ ಥರ ನಾನು ಮೇಕಪ್ ಇರಲಿ ಏನೂ ಹಾಕಿಲ್ಲ, ಹೇಗಿದ್ದೀನೋ ಹಾಗೆ ಇದ್ದೀನಿ, ಏನೂ ಕೂಡ ಯೂಸ್ ಮಾಡಿಲ್ಲ. ನಿಮಗೆ ತೋರಿಸೋದಕ್ಕೆ ನಾನು ಫುಲ್ ಡೇ ಇವತ್ತು ಹಾಗೆ ಇದ್ದೆ. ನೋಡಿ, ನಂಗೆ ಡಾರ್ಕ್ ಸರ್ಕಲ್ ಕೂಡ ಕಮ್ಮಿ ಆಗಿದೆ. ತುಂಬ ಡಾರ್ಕ್ ಸರ್ಕಲ್ ಇತ್ತು ನನಗೆ. ಹಾಗೆ ಇಲ್ಲಿ ಬ್ಲ್ಯಾಕ್ ಇತ್ತು. ಬ್ಲ್ಯಾಕ್ ಅಂದರೆ ನಾನು ಬಿಸಿಲಿಗೆ ಹೋದರೆ ಬೇಗ ಬ್ಲ್ಯಾಕ್ ಆಗಿಬಿಡ್ತಾ ಇದ್ದೆ. ಪ್ಲಸ್ ಇಲ್ಲೆಲ್ಲ ನನಗೆ ಮಾರ್ಕ್ ಆಗಿತ್ತು. ಯಾಕಾಗಿತ್ತು ಅಂತ ಹೇಳ್ತೀನಿ. ನಾನು ರೆಗ್ಯುಲರ್ ಆಗಿ ಒಂದು ನೈಟಲ್ಲಿ ಒಂದು ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೆ, ಅದರಿಂದ ನನಗಾಗಿದ್ದ ಎಫೆಕ್ಟ್ ಅದು. ಒಂದಿನ ಅಲ್ಲ, 2 ದಿನ ಏನಾದರೂ ನಾನು ಬಿಟ್ಟೆ ಅಂದರೆ ಆ ಕ್ರೀಮ್ನ, ಅಕಸ್ಮಾತ್ ಎಲ್ಲಾದರೂ ಹೋಗ್ತಾ ಇದ್ದೀನಿ, ಯಾರ ಮನೆಗಾದರೂ ಇದ್ದೀನಿ, ಹಚ್ಕೊಳ್ಳೋಕ್ಕೆ ಬೇಜಾರು ಅಂತ ಏನಾದರೂ ಒಂದು ನೈಟು ಅಥವಾ 2 ನೈಟು ಸ್ಕಿಪ್ ಮಾಡಿದ್ರೆ ಮಾರನೇ ದಿನ ನಂಗೆ ಇಲ್ಲೆಲ್ಲ ಕೆಂಪಗಾಗ್ತಾ ಇತ್ತು. ಬಿಸಿಲಿಗೆ ಹೋದ ತಕ್ಷಣ ಇಲ್ಲಿ ಬ್ಲ್ಯಾಕ್ ಆಗ್ತಾ ಇತ್ತು, ಡಾರ್ಕ್ ಸರ್ಕಲ್ ಬರ್ತಾ ಇತ್ತು, ಇಲ್ಲೆಲ್ಲ ನನಗೆ ಸಿಪ್ಪೆ ಥರ ಎದ್ದು ಹೇಳ್ತಾ ಇತ್ತು. ಜೊತೆಗೆ ನೋಡಿದವರೆಲ್ಲ ನನ್ನ ಕೇಳೋರು, ನಿಮ್ಗೆ ಏನಾದರೂ ಸ್ಕಿನ್ ಪ್ರಾಬ್ಲಮ್ ಇದೆಯಾ, ಸ್ಕಿನ್ ಅಲರ್ಜಿ ಇದೆಯಾ, ಆ ಥರ ಕೇಳ್ತಾ ಇದ್ರು. ಅದೆಲ್ಲನೂ ಒಂಥರ ಸ್ಕಿನ್ನೇ ಡ್ಯಾಮೇಜ್ ಆಗಿಬಿಟ್ಟಿತ್ತು. ದಯವಿಟ್ಟು ಯಾರೂ ಕೆಮಿಕಲ್ ಪ್ರಾಡಕ್ಟ್ನ ಯೂಸ್ ಮಾಡಬೇಡಿ. ಇವಾಗೆಲ್ಲನೂ ಮಾರ್ಕೆಟಿಂಗ್ ಆಗಿಬಿಟ್ಟಿದೆ, ಎಲ್ಲದರಲ್ಲೂ ಫುಡ್ ಕಲರು, ಕೆಮಿಕಲ್ ಪ್ರಾಡಕ್ಟು. ಬರೀ ನಾನು ಸ್ಕಿನ್ ಪ್ರಾಡಕ್ಟ್ ಬಗ್ಗೆ ಹೇಳ್ತಾ ಇಲ್ಲ, ಎಲ್ಲನೂ ಹೇರ್ಗೆ ಹಾಕೋ ಒಂದು ಶಾಂಪೂ ಇರ್ಬೋದು, ಎಣ್ಣೆ ಇರ್ಬೋದು, ಅಥವಾ ತಿನ್ನೋ ಒಂದು ಕೇಕಲ್ಲೂ ಕೂಡ ಎಷ್ಟೋ ಮಕ್ಕಳು ಕೇಕ್ ತಿಂದು ಡೆತ್ ಆಗಿರೋದು ಇದೆ, ಬೇಕ್ರಿ ಐಟಮ್ಸ್ ತಿಂದು ಡೆತ್ ಆಗಿರೋದು ಇದೆ. ದಯವಿಟ್ಟು ಅದೆಲ್ಲನೂ ಅವಾಯ್ಡ್ ಮಾಡಿ. ನ್ಯಾಚುರಲ್ ಆಗಿ ನಿಮ್ಮಿಂದ ಸಾಧ್ಯ ಆದರೆ ಮನೆಯಲ್ಲೇ ತಯಾರಿಸ್ಕೊಳ್ಳಿ, ಅಥವಾ ಯಾರಾದರೂ ಮನೆಯಿಂದ ತಯಾರಿಸೋರು ಇದ್ದರೆ ಅವ್ರ ಹತ್ರ ಬೈ ಮಾಡಿ. ನಮ್ಮ ಹತ್ರನೇ ತಗೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ, ನಿಮ್ಮಿಂದ ಸಾಧ್ಯ ಆದರೆ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ. ಯಾವುದೇ ಒಂದು ಆಯಿಲ್ ಇರ್ಬೋದು, ಹೇರ್ ಆಯಿಲ್ ಇರ್ಬೋದು, ಕ್ರೀಮ್ ಇರ್ಬೋದು, ಎಲ್ಲ ಯಾವುದೇ ಒಂದು ಪ್ರಾಡಕ್ಟ್ ಇದ್ರೂ ಅದೇ ಥರ. ಯಾಕಂದರೆ ಅದ್ರ ಪರಿಣಾಮ ನಿಮಗೆ ಇವಾಗ ಏಜ್ ಇರುವಾಗ ಏನೂ ಅನ್ಸಲ್ಲ, ನಿಮ್ಮ ಹತ್ರ ಕಾಸಿರತ್ತೆ, ಏಜ್ ಇದೆ, ನೀವು ತಗೋತೀರಾ, ಹಚ್ಕೋತೀರಾ, ಮಾಡ್ಕೋತೀರಾ, ಪ್ಯಾಂಪರಿಂಗ್ ಮಾಡ್ಕೋತಾನೆ ಇರ್ತೀರಾ, ಏನಾಗಲ್ಲ. ಸ್ವಲ್ಪ ಏಜ್ ಆಗ್ತಿದ್ದಂಗೆ ಇಲ್ಲೆಲ್ಲ ಸುಕ್ಕು ಬರುತ್ತೆ. ಇಲ್ಲಿ ನೋಡಿ, ಈ ಕಣ್ಣತ್ರ ಎಲ್ಲ ಸುಕ್ಕು ಬರುತ್ತೆ. ನಂಗೆ ಪಿಂಪಲ್ ಇಲ್ಲ ಅಂತಿಲ್ಲ, ನನಗೂ ಪಿಂಪಲ್ ಇದೆ ನೋಡಿ, ಕಾಣಿಸ್ತಿದ್ಯಾ ಪಿಂಪಲು? ಸ್ವಲ್ಪ ಇಲ್ಲಿ ಕಾಣಿಸ್ತಾ ಇದೆಯಾ? ಯಾಕೆ ಅಂದರೆ ನನಗೆ ಡೇಟ್ ಟೈಮಲ್ಲಿ, ಅಂದರೆ ಮಂತ್ಲಿ ಪೀರಿಯಡ್ಸ್ ಟೈಮಲ್ಲಿ ನನಗೂ ಪಿಂಪಲ್ ಬರುತ್ತೆ. ಹೆಣ್ಮಕ್ಳಂದ್ರೆ ಅದು ಸಹಜ. ಇಷ್ಟೇ ಒಳ್ಳೆ ಹೆಲ್ದಿ ಸ್ಕಿನ್ ಇರೋರಾದ್ರೂ ಅವರಿಗೆ ಬಂದೇ ಬರುತ್ತೆ. ಅದ್ರ ಬಗ್ಗೆನೇ ಇವತ್ತು ಮಾತಾಡೋಣ ಅಂತ ಬಂದಿದ್ದೀನಿ. carrotoil ಅಂತಾರೆ, ಒಬ್ಬೊಬ್ಬರು ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ ಅಂತಾರೆ. ಅದಕ್ಕೆ ಇದು ತುಂಬ ಹಳೆಯ ಒಂದು ವಿಧಾನ. ಕ್ಯಾರೆಟ್ ಆಯಿಲ್ ಮಾಡೋದಿದೆಯಲ್ಲ, ಇದು ತುಂಬ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ 4 ವರ್ಷ 5 ವರ್ಷದ ಹಿಂದೆ ತುಂಬ ಜನ ಯೂಟ್ಯೂಬರ್ಸು ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದಾರೆ. ಆದರೆ ಯಾರೂ ಕೂಡ ನಂಬಿಲ್ಲ.
ನಂಬಿಲ್ಲ, ಯಾರು ಟ್ರೈ ಮಾಡಿಲ್ಲ, ಯಾರು ಅವರಿಂದ ಬೈ ಮಾಡಿಲ್ಲ, ಅಂದರೆ ಪರ್ಚೇಸ್ ಮಾಡಿಲ್ಲ, ಯಾರೂ ಏನೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಇವಾಗ ಒಬ್ಬರು ಆ್ಯಕ್ಟರು ಖುಷ್ಬು ಅವರು, ತಮಿಳ್ ಆ್ಯಕ್ಟರು, ಕನ್ನಡ ಆ್ಯಕ್ಟರು, ಅವರು ಅದನ್ನ ತೋರಿಸಿದ್ರು. ಅವ್ರು ಸಿಂಪಲ್ ಆಗಿ ಹೇಳ್ಕೊಂಡು ಅವ್ರು ಹೇಗೆ ಮಸಾಜ್ ಮಾಡ್ತಾರೆ, ಹೇಗೆ ಮಾಡಬೇಕು ಅಂತ ಹೇಳಿದ್ರು. ಅದೇ ಒಂಥರ ಟ್ರೆಂಡ್ ಆಗಿ ಬಿಟ್ಟಿದೆ. ಯಾಕಂದ್ರೆ ಅದು ಹೇಳುವಂಥವ್ರು ಹೇಳಿದ್ರೇನೆ ಜನ ನಂಬ್ತಾರೆ, ಸಾಮಾನ್ಯ ಜನ ಹೇಳಿದ್ರೆ ಯಾರು ನಂಬಲ್ಲ. ಇವಾಗ ನಾನು ಅದನ್ನ ನಾನು ಕೂಡ ಯೂಸ್ ಮಾಡಿ ನಾನು ಅದು ಎಫೆಕ್ಟ್ ಆದ್ಮೇಲೆನೆ ನಾನು ಅದ್ರ ಬಗ್ಗೆ ಹೇಳ್ದೆ, ಎಲ್ಲರೂ ನಂಬಿದ್ದಾರೆ, ಎಲ್ಲರೂ ಪರ್ಚೇಸ್ ಮಾಡ್ತಾ ಇದ್ದಾರೆ. ತುಂಬಾ ಜನ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹೀಗೆ ನನ್ನಿಂದನೇ ಬೈ ಮಾಡಿ ಅಂತ ಹೇಳ್ತಾ ಇಲ್ಲ ನಾನು, ಹೀಗೇನೆ ನಿಮ್ಮ ಸ್ಕಿನ್ನನ್ನು ನೀವೇ ಕಾಪಾಡ್ಕೊಳ್ಳಿ. ಇವಾಗ ನೀವು ಏನೇ ಮಾಡಿದ್ರೂ ನಿಮಗೆ ಗೊತ್ತಾಗಲ್ಲ, ಏಜ್ ಆಗ್ತಾ ಆಗ್ತಾ ಅದು ಗೊತ್ತಾಗತ್ತೆ. ಇವಾಗ ನೀವೇನಾದರೂ ಪ್ಯಾಂಪರಿಂಗ್ ಮಾಡ್ಕೋತಾ ಇದ್ದೀರಾ, ಒಳ್ಳೆ ಪ್ರಾಡಕ್ಟು ಅಂದರೆ ನ್ಯಾಚುರಲ್ ಆಗಿ ನೀವು ಮನೆಯಲ್ಲೇ ಮಾಡಿಕೊಂಡು ನಿಮ್ಮ ಸ್ಕಿನ್ನ ನೀವು ಕಾಪಾಡ್ಕೊಳ್ತಿದ್ದೀರಾ ಅಂದರೆ ಇನ್ ಫ್ಯೂಚರ್ ಏಜ್ ಆದ್ರೂ ನಿಮ್ಮ ಕೈಲಿ ಅದನ್ನೆಲ್ಲ ಮಾಡ್ಕೊಳಕ್ಕಾಗಲ್ಲ ಅಂದ್ರೂ ನಿಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ನೀವು ಹಳೆ ಕಾಲದ ಅಜ್ಜ ಅಜ್ಜಿರ ಸ್ಕಿನ್ ನೋಡಿ, ಅವ್ರು ಯಾವುದೇ ಥರ ಸೋಪ್ ಕೂಡ ಯೂಸ್ ಮಾಡ್ತಾ ಇರಲಿಲ್ಲ. ನಮ್ಮ ಕಡೆ ಅದೊಂದು ಕಾಯಿ ಅಂತೀವಿ, ಅದೇನಂತೀರೋ ನಿಮ್ಮ ಕಡೆ ಗೊತ್ತಿಲ್ಲ, ರೌಂಡ್ ಆಗಿರುತ್ತೆ, ಹಾಗೆ ಸೀಗೆಕಾಯಿ ಅದೆಲ್ಲನೂ ಅವರು ಹೇರ್ಗೆ ಯೂಸ್ ಮಾಡ್ತಾ ಇದ್ರು. ಬಾಡಿಗಂದ್ರೆ ಅವರು ಕಡಲೆ ಹಿಟ್ಟು, ಹೆಸರು ಕಾಳು, ಅಂದರೆ ಕಡಲೆಬೇಳೆ, ಹೆಸರುಬೇಳೆ, ಬಿಳಿ ಅರಿಶಿನ, ಹಳದಿ ಅರಿಶಿನ ಅದೆಲ್ಲ ಹಾಕೊಂಡು ಅವರು ಒಂದು ಬಾತಿಂಗ್ ಪೌಡ್ರ್ ಮಾಡ್ಕೊಳ್ಳೋರು, ಅದನ್ನೇ ಯೂಸ್ ಮಾಡೋರು. ತುಂಬ ಚೆನ್ನಾಗಿರುತ್ತೆ ಅವ್ರ ಸ್ಕಿನ್, ಒಂಥರ ಗ್ಲೋ ಇರುತ್ತೆ. ಏಜ್ ಆಗ್ತಾ ಆಗ್ತಾ ಅವರು ಒಂದು ಈ ಥರ ಕೈ ಅಂದರೆ ಅವ್ರ ಕೈಯಲ್ಲೂ ಕೂಡ ಒಂದು ಮಾರ್ಕ್ ಇರಲ್ಲ ಗೊತ್ತಾ? ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಅವರು ಆ ಟೈಮಲ್ಲಿ ನ್ಯಾಚುರಲ್ ಪ್ರಾಡಕ್ಟ್ನ ಇಟ್ಕೊಂಡು ಪ್ಯಾಂಪರಿಂಗ್ ಮಾಡ್ಕೊಂಡಿರೋಕ್ಕೋಸ್ಕರನೇ ಅವರು ಈ ಏಜಲ್ಲೂ ಅವರು ಹಾಗೆ ಇರೋದು. ನಾವು ಹಾಗೆ ಇರಬೇಕಂದ್ರೆ ನಮ್ಮ ಸ್ಕಿನ್ ಕೇರ್ನ ನಾವೇ ಮಾಡ್ಕೊಳ್ಳೋಣ. ಬೇರೆಯವ್ರ ದೊಡ್ಡ ದೊಡ್ಡ ಕಂಪ್ನಿಯಿಂದ ಕಾಸ್ಟ್ಲಿ ಪ್ರಾಡಕ್ಟ್ ಕೊಡ್ತಾರೆ, ಒಂದಿನದಲ್ಲಿ ಬೆಳ್ಳಗಾಗ್ತೀವಿ ಅಂದರೆ ದಯವಿಟ್ಟು ಅದನ್ನು ಯೂಸ್ ಮಾಡಬೇಡಿ. ಯಾಕಂದರೆ ಆ ಥರ ಕಾಸ್ಟ್ಲಿ ಪ್ರಾಡಕ್ಟಲ್ಲಿ 100 ಅಲ್ಲ, ನಾನು 200% ಹೇಳ್ತೀನಿ, ಕೆಮಿಕಲ್ ಇದ್ದೇ ಇರುತ್ತೆ, ಪ್ರಿಸರ್ವೇಟಿವ್ಸ್ ಇರುತ್ತೆ, ಫುಡ್ ಕಲರು ಇರುತ್ತೆ. ಅದಕ್ಕೆ ಅದು ಇವತ್ತು ನೈಟ್ ಹಚ್ಚಿದ್ರೆ ನಾಳೆ ಬೆಳಿಗ್ಗೆ ನೀವು ಬೆಳ್ಳಗಾಗ್ತೀರ, ಇವತ್ತು ನೈಟ್ ಹಚ್ಚಿದ್ರೆ ನಾಳೆ ಬೆಳಿಗ್ಗೆ ನಿಮಗೆ ಮಾರ್ಕ್ ಹೋಗ್ಬಿಡುತ್ತೆ, ಅದೇ ಆಗೋದು. ದಯವಿಟ್ಟು ಅದನ್ನೆಲ್ಲ ಯೂಸ್ ಮಾಡಬೇಡಿ. ನೋಡಿ, ನಾನು ತೋರಿಸಿರುವಂಥದ್ದು ಗೋಲ್ಡನ್ ಗ್ಲೋಯಿಂಗ್ ಆಯಿಲ್ ಖಾಲಿ ಆಯಿತು. ನಮ್ಮ ಮನೆಯಲ್ಲಿ ಎಲ್ಲರೂ ಯೂಸ್ ಮಾಡ್ತೀವಿ. ನಮ್ಮ ಮನೆಯಲ್ಲಿ ಇದನ್ನು ನಾವು ಸ್ನಾನ ಆದಮೇಲೆ ಯೂಸ್ ಮಾಡ್ತೀವಿ ಮಾಯ್ಶ್ಚರೈಸರ್ ಆಗಿ. ಯಾಕಂದರೆ ಸ್ವಲ್ಪ ಮೈ ಒದ್ದೆ ಇರುವಾಗ, ಅಂದರೆ ಮನೆ ಸ್ನಾನ ಆಗಿದ ತಕ್ಷಣ ಅಲ್ಲ, ಸ್ನಾನ ಮಾಡಿ ಸ್ವಲ್ಪ ಮೈ ಒರೆಸಿದ್ದಾದ ಮೇಲೆ ಈ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳಿ. ನೀವು ಯಾವ್ದ್ಯಾವುದೋ ಕೆಮಿಕಲ್ ಇರೋ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡೋದಕ್ಕಿಂತ ಈ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳಿ. ನಾನು ಎಕ್ಸಾಂಪಲ್ ತೋರಿಸ್ತೀನಿ. ನಾನು ಈ ಕಾಣಿಸ್ತಿದ್ಯಾ? ಅಯ್ಯೋ, ಈ TV ಇದೆ ನಮ್ಮದು ಇಲ್ಲಿ ಮೇಲೆ. ನನಗೆ ಇದು ಬಿಟ್ಟರೆ ಬೇರೆ, ಯಾಕಂದರೆ ಲೈಟ್ ಇಲ್ಲಿರೋದ್ರಿಂದ ಎಫೆಕ್ಟ್ ಹೊಡೆಯುತ್ತೆ ಅಂತ TV effect ಹೊಡಿತಾ ಇದೆ. ಇದು ಹಾಂ, ಏನಿದು ಗೊತ್ತಾ? ಸೀಬಾಮಿಡ್ ಈ ಪ್ರಾಡಕ್ಟು. ಇದು ನನಗೆ ರೇಟ್ ಕೂಡ ಮರ್ತೋಗಿದ್ದೀನಿ, 700 ಸಮಥಿಂಗು. ಇದನ್ನು ತಂದು ನಾನು ಇನ್ನೂ ಯೂಸೇ ಮಾಡಿಲ್ಲ ಗೊತ್ತಾ. ಒಂದು ಸ್ವಲ್ಪ ಯೂಸ್ ಮಾಡಿದ್ದೆ, ಅದ್ರ ನಂತರ ನಾನು ಇದು ನೋಡಿದ್ದು ತಂದು 3 ಮಂತ್ ಆಯಿತು, ಹಾಗೇನೆ ಬಿದ್ದಿದೆ. ಯಾಕಂದರೆ ಇದರಿಂದ ನಾವು ಇದಕ್ಕೆ ಶಿಫ್ಟ್ ಆದ್ವಿ. ಅಷ್ಟು ಒಳ್ಳೆ ಮಾಯ್ಶ್ಚರೈಸರ್ ಆಗಿ ವರ್ಕ್ ಮಾಡುತ್ತೆ. ಯಾಕಂದರೆ ನೀವು ಬೆಳಿಗ್ಗೆ ಸ್ಕೂಲ್ಗೆ ಸ್ನಾನ ಮಾಡಿಸಿ ಸ್ಕೂಲ್ ಕಳಿಸ್ತೀರಾ ಅಂದರೆ ಸಾಯಂಕಾಲ ಬಂದ್ರೂ ಅವ್ರ ಸ್ಕಿನ್ ಅಷ್ಟೇ ಸಾಫ್ಟ್ ಆಗಿರುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ, ತುಂಬ ಒಳ್ಳೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಸ್ಕಿನ್. ಇದರಲ್ಲಿ ನ್ಯಾಚುರಲ್ ಆಗಿರೋ ನಾವು ಇಂಗ್ರೀಡಿಯೆಂಟ್ಸ್ ಹಾಕಿರೋದು ಖಾಲಿಯಾಗಿದೆ, ಆಯಿಲು ಕೂಡ ರೆಡಿ ಆಗಿರೋದೆಲ್ಲ ಪ್ಯಾಕಿಂಗ್ ಮಾಡಿ ಆಗಿದೆ, ಖಾಲಿಯಾಗಿದೆ. ನಾನು ಮುಂಚೆ ಒಂದು ಬಾಟ್ಲ್ ಇಟ್ಟಿದ್ದೆ, ಅದು ಕೂಡ ಖಾಲಿಯಾಗಿ. ಇದು ನಮ್ಮನೇಲಿ ಎಲ್ಲರೂ ಯೂಸ್ ಮಾಡ್ತೀವಿ, ಎಲ್ಲರೂ ಪ್ರತಿಯೊಬ್ಬರು ಯೂಸ್ ಮಾಡುವಂಥದ್ದು ಇದು. ಓಕೆ, ನೈಟಲ್ಲಿ ಇದ್ರದ್ದೊಂದು 15 ಮಿನಿಟ್ಸ್ ಇದ್ರದ್ದೇ ಒಂದು ಸೆಕ್ಷನ್ ನಡೆಯುತ್ತೆ ಅಂದ್ಕೊಳ್ಳೋಣ. ಫೇಸಿಗೆ ಇರ್ಬೋದು, ಕೈಗೆ ಕಾಲಿಗೆ ಎಲ್ಲ ಹಚ್ಕೊಂಡು ಮಲ್ಕೊಂಡ್ಬಿಡೋದು ತುಂಬ ಚೆನ್ನಾಗಿರುತ್ತೆ. ಚಳಿಗಂತೂ ಸ್ಕಿನ್ನು ಅಷ್ಟು ಒಳ್ಳೆ ಸಾಫ್ಟಾಗಿ ಗ್ಲೋ ಆಗಿ ಕಾಣಿಸುತ್ತೆ. ದಯವಿಟ್ಟು ಟ್ರೈ ಮಾಡಿ. ನಿಮ್ಮಿಂದ ಆಗಿಲ್ಲ ಅಂದರೆ ನಾನು ಸ್ಕ್ರೀನಲ್ಲಿ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಕಮ್ಮಿ ಬೆಲೆಗೇ ಸಿಗ್ತಾ ಇದೆ. ಕರ್ನಾಟಕದಲ್ಲಿ ಫ್ರೀ ಶಿಪ್ಪಿಂಗ್ ಕೊಟ್ಟಿದ್ದೀನಿ 2 ದಿನ. ನೋಡೋಣ, ನಮಗೆ ಜನ ಜಾಸ್ತಿ ಬಂದರೆ ಅವ್ರು ಯೂಸ್ ಆಗೋರಿಗೆ ತಿರ್ಗಾ ತಿರ್ಗಾ ಅದನ್ನೇ ಮಾಡೋದು, ಫ್ರೀ ಶಿಪ್ಪಿಂಗೇ ಕೊಡೋದು, ಏನೂ ಮಾಡೋಕ್ಕಾಗಲ್ಲ. ತುಂಬ ಒಳ್ಳೆ ಫೀಡ್ಬ್ಯಾಕ್ ಇದೆ, ಟ್ರೈ ಮಾಡಿ ಯೂಸ್ ಮಾಡಿ ಹಾಗೆ ಹೇಳಿ. ಅವರು ಆ್ಯಕ್ಟರ್ಗಳು ಮಾಡಿ ಹೇಳಿದ ಮೇಲೆ ಎಲ್ಲರೂ ನಂಬ್ತಿದಾರಂದರೆ ನಾನು ರಿಯಲ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಏನು ನಾನು ಟ್ರೈ ಮಾಡಿದ್ದೀನಿ ಅದನ್ನು ನಿಮಗೆ ರಿಯಲ್ ಆಗಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬೈ ಮಾಡಿ. ಆದರೆ ಆಗಿಲ್ಲ ಅಂದರೆ ನೀವು ಮನೆಯಲ್ಲೇ ಟ್ರೈ ಮಾಡಿ. ನಾನು ಜಾಸ್ತಿ MRP ಕೊಡ್ತಾ ಇದ್ದೀನಿ ಅಂತ ಒಬ್ಬರು ಮೆಸೇಜ್ ಮಾಡಿದರು ನನಗೆ, ಮೇಡಮ್ ಇಷ್ಟೇ ಉದ್ದ ಬಾಟ್ಲು, ಇಷ್ಟೇ ಉದ್ದ ಬಾಟ್ಲು ಆಲಿವ್ ಆಯಿಲು 250 ರುಪೀಸ್. ಇದಕ್ಕಿಂತ ಸ್ವಲ್ಪ ಸಣ್ಣನೇ ಇರುತ್ತೆ. ಇಷ್ಟುದ್ದ ಬಾಟ್ಲು ಆಲಿವ್ ಆಯಿಲು 250 ರುಪೀಸ್. ಓಕೆ, ಇಷ್ಟೇ ಉದ್ದ ಬಾಟ್ಲು ಆಲ್ಮಂಡ್ ಆಯಿಲು 200 ರುಪೀಸ್. ಅರ್ಥ ಆಗ್ತಿದೆಯಾ? 200 mlದು 200 ಇರಲ್ಲ, ಅದು 190 180 ಅಷ್ಟಿರುತ್ತೆ. ಅದಕ್ಕೆ 200 ಆಲ್ಮಂಡ್ ಆಯಿಲು. ವಿಟಮಿನ್ ಆಯಿಲ್ ಬಂದು ನಿಮಗೆ ಯಾವುದೇ ಥರ ಬಾಟ್ಲಲ್ಲಿ ಸಿಗೋದು, ಕ್ಯಾಪ್ಸಲ್ ಅಂದರೆ ಟ್ಯಾಬ್ಲೆಟ್ ರೀತಿಯಲ್ಲಿ ಸಿಗುತ್ತೆ. ಜೊತೆಗೆ ಕೊಕೊನಟ್ ಆಯಿಲು, ಕೇಸರಿ ಹಾಕ್ತಾ ಇದ್ದೀನಿ, ಆರೆಂಜ್ ಹಾಕ್ತಾ ಇದ್ದೀನಿ, ಬೀಟ್ರೂಟ್ ಕ್ಯಾರೆಟ್ ಎಲ್ಲನೂ ಹಾಕ್ತಾ ಇದ್ದೀನಿ. ಎಲ್ಲ ನ್ಯಾಚುರಲ್ ಆಗಿರೋ ಪ್ರಾಡಕ್ಟು, ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಇಲ್ಲ, ಯಾವುದೇ ಥರ ಫುಡ್ ಕಲರ್ ಇಲ್ಲ, ಯಾವುದೇ ಥರ ಕೆಮಿಕಲ್ ಇಲ್ಲ. ಹಾಗೆ ನೀವು ಇದನ್ನು ಬೇಕಿದ್ರೆ ಯಾವ ಲ್ಯಾಬಲ್ಲಿ ಬೇಕಿದ್ರೂ ಕೊಟ್ಟು ಟೆಸ್ಟ್ ಮಾಡಿ ನೋಡಿ. ಯಾವ ಲ್ಯಾಬಲ್ಲಿ ಕೊಟ್ಟಿನೂ ಟೆಸ್ಟ್ ಮಾಡಿದ್ರೆ ನಿಮಗೆ 100% ಇದು ನ್ಯಾಚುರಲ್ ಅಂತಲೇ ಬರುತ್ತೆ. ನಾನು ಇದಕ್ಕೆ 100% ಗ್ಯಾರಂಟಿ ಕೊಡ್ತೀನಿ. ಟ್ರೈ ಮಾಡಿ ನೋಡಿ. ಯಾರಿಗೆಲ್ಲ ಬೇಕು ಆರ್ಡರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಿಗೂ ಉಪಯೋಗ ಆಗುತ್ತಲ್ಲ ಅವ್ರಿಗೆಲ್ಲನೂ ಈ ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ತುಂಬ ಇನ್ಫಾರ್ಮೇಷನ್ ಇರುವಂಥ ವೀಡಿಯೋಸ್ಗಳನ್ನೇ ಮಾಡ್ತೀನಿ. ಜೊತೆಗೆ ತುಂಬ ಜನ ನನಗೆ ವಿಡಿಯೋದಲ್ಲೇ ಕಮೆಂಟ್ ಮಾಡ್ತೀರಾ ಏನೆಲ್ಲ ಪ್ರಾಡಕ್ಟ್ ಸಿಗುತ್ತೆ ಅಂತ. ನಾನು ಇವಾಗ ಹೊಸದಾಗಿ ಟ್ರೈ ಮಾಡಿದ್ದು ಇದು. ಇದಕ್ಕಿಂತ ಮುಂಚೆ ನಾನು ಮಾಡ್ತಾ ಇದ್ದಿದ್ದು ಹೆಲ್ತ್ ಮಿಕ್ಸ್ ಪೌಡ್ರು. 29 ಸಿರಿಧಾನ್ಯಗಳನ್ನು ಉಪಯೋಗಿಸಿ ಮಾಡಿರುವಂಥ ಹೆಲ್ತ್ ಮಿಕ್ಸ್ ಪೌಡ್ರು. ಅದು ಮಕ್ಕಳಿಂದ ಮುದುಕರವರೆಗೂ ಯೂಸ್ ಮಾಡ್ಬೋದು, BP sugar ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಅದೊಂದು ಪ್ರಾಡಕ್ಟ್ ಮಾಡಿದ್ದೀನಿ. ಜೊತೆಗೆ ABC malt, beetroot malt, beetroot carrot mix ಇರುವಂಥ ಒಂದು ಮಾಲ್ಟು, ಇದು ಮೂರನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಹೇರ್ ಆಯಿಲು, ಹೇರ್ ಆಯಿಲ್ ಕೂಡ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬರ್ತಾ ಇದೆ. ಅದೆಲ್ಲ ಇವಾಗ ವಿಡಿಯೋ ಮಾಡೋದು ಬಿಟ್ಟಿದ್ದೀನಿ, ಯಾಕಂದರೆ ಇದೇ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ, ಎಲ್ಲರೂ ಇದ್ರ ಬಗ್ಗೆನೇ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ಯಾವ್ದು ಬೇಕು ನೀವು ವಾಟ್ಸಪ್ ಮಾಡಿ, ಮೇಲೆ ಕಾಣಿಸ್ತಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರನ್ನು ಮಾಡ್ಕೋಬೋದು. ಇಷ್ಟೇ ಸ್ನೇಹಿತರೆ, ಇವತ್ತು ಕ್ಲಾರಿಟಿ ಕೊಡಬೇಕಾಗಿತ್ತು. ತುಂಬ ಜನ ನಿಮ್ಮ ಫೇಸು ಆಗಿದೆ ಹೇಗಿದೆ ಕ್ಲಿಯರಾಗಿ ನೋಡಿ. ನಾನು ಯಾವುದೇ ಥರ ಫಿಲ್ಟರ್ ಹಾಕಿಲ್ಲ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಯಾವುದೇ ಥರ ಲೈಟ್ ಕೂಡ ಇಲ್ಲ, TV ಲೈಟೇ ಓಡ್ತಾ ಇದೆ ಅಂತ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ, ನಮಸ್ತೆ.